ಅಗ್ನಿಶಾಮಕ ಠಾಣೆ ಇದ್ರೂ ನೀರಿಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ರೆ ತುರ್ತಾಗಿ ಅಲ್ಲಿಗೆ ಅಗ್ನಿಶಾಮಕ ವಾಹನಗಳು ಹಾಜರಿರುತ್ತವೆ. ಆದರೆ ಇಲ್ಲಿ ಸಿಬ್ಬಂದಿಗಳಿಗೆ ಸಂಕಷ್ಟ ಅನುಭವಿಸುತ್ತಿರುವ ಸ್ಥಿತಿ ಒದಗಿ ಬಂದಿದೆ. ತಾಲೂಕಿಗೆ ಅತಿ ತುರ್ತಾಗಿ ಅಗ್ನಿಶಾಮಕ ಠಾಣೆ ಬೇಕೆಂದು ಹಲವಾರು ಬಾರಿ ರೈತ ಸಂಘ ಹಾಗೂ ಸಂಘಟನೆಗಳ ಹೋರಾಟದ ಫಲವಾಗಿ 2009ರಲ್ಲಿ ಶಾಸಕ ರುದ್ರೇಶ ಗೌಡರ ನೇತೃತ್ವದಲ್ಲಿ ಅಗ್ನಿಶಾಮಕ ಠಾಣೆ ನಿರ್ಮಾಣ ಮಾಡಲಾಗಿತ್ತು ಹಾಗೂ ಸಿಬ್ಬಂದಿಗಳಿಗೆ ವಸತಿ ನಿಲಯವನ್ನು ನಿರ್ಮಾಣ ಮಾಡಿ ಸುಮಾರು 21 ಕುಟುಂಬಗಳಿಗೆ ವ್ಯವಸ್ಥೆ ಮೂಲಭೂತ ಸೌಕರ್ಯಗಳನ್ನು ನೀಡಲಾಗಿತ್ತು. ಕುಡಿಯುವ ನೀರಿಗೆ ಬೋರ್ವೆಲ್ ಹಾಗೂ ತೊಳಲು ಗ್ರಾಮ ಪಂಚಾಯತ್ನಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಒದಗಿಸಲಾಗಿತ್ತು. ಆದರೆ ದಿನ ಕಳೆದಂತೆ ಬೋರ್ವೆಲ್ ಕಾರ್ಯನಿರತ ವಹಿಸದೆ ಸಂಪೂರ್ಣ ಜೀವಜಲ ನಿಂತು ಹೋಗಿದ್ದು ಅಲ್ಲಿಯ ನಿವಾಸಿಗಳಿಗೆ ಕುಡಿಯಲು ನೀರಿಲ್ಲದ ಪರಿತಪಿಸುವಂತಾಗಿದೆ. ಇನ್ನು 2 ಅಗ್ನಿಶಾಮಕ ವಾಹನ ನೀಡಿದ್ರು 15 ವರ್ಷ ಹಳೆಯದಾದ ಒಂದು ಅಗ್ನಿಶಾಮಕ ವಾಹನ ನೀಡಿದ್ದು ಅದರಿಂದ ಯಾವುದೇ ಪ್ರಯೋಜನ ಆಗುತ್ತಿಲ್ಲ.
ಎಮರ್ಜೆನ್ಸಿ ಬಂದಾಗ ನಾವು ಇಲ್ಲಿಂದ ಹೈಡೆಂಟ್ ಆಗಲಿ ಏನಾಗಲಿ ನಮಗೆ ಸೌಕರ್ಯ ಕೊಟ್ಟಿಲ್ಲ. ಆಮೇಲೆ ಕ್ವಾರ್ಟರ್ಸ್ಗೆ ಸ್ವಲ್ಪ ನೀರಿನ ವ್ಯವಸ್ಥೆ ಬೇಕು. ಕ್ವಾರ್ಟರ್ಸಲ್ಲಿ ನೀರಿಲ್ಲ, ಅದಕ್ಕೂ ಕೆಲವು ಆಗಾಗ್ಗೆ ಕರೆಂಟ್ ಇಲ್ದಲೇ ನೀರು ಕೆಟ್ಟು ಹೋಗ್ತಾ ಇರ್ತದೆ. ಆಮೇಲೆ ಇಲ್ಲಿ ಹಳ್ಳಿ ಕಡೆ ಇರೋದ್ರಿಂದ ಕರೆಂಟು ಇರೋದಿಲ್ಲ. ಅಂದರೆ ಕ್ವಾರ್ಟರ್ಸ್ಗೂ ಸ್ವಲ್ಪ ನೀರಿನ ತೊಂದರೆ ಇದೆ, ಅಲ್ಲಿಗೂ ಸ್ವಲ್ಪ ನೀರಿನ ಅವಶ್ಯ ವ್ಯವಸ್ಥೆ ಬೇಕಾಗಿದೆ. ನಮ್ಮಲ್ಲಿ 2 ವೆಹಿಕಲ್ಸ್ ಇದೆ, ಒಂದು ಕ್ರಾಪಾಗಿ ನಿಲ್ಲಿಸಿದ್ವಿ, ಒಂದೇ ವೆಹಿಕಲ್ ಸಿಗಿರೋದು. ಈಗ ತೊಂದರೆ ಆದಾಗ ಇರೋ ಗಾಡಿನೇ ಮ್ಯಾನೇಜ್ ಮಾಡ್ತಾಯಿದ್ವಿ. ಇಲ್ಲ ಅಕ್ಕಪಕ್ಕದ ಸ್ಟೇಷನ್ಗಳಿಗೆ ಹೇಳಿ ಫೈರ್ ಹಾಕ್ತಾ ಇದ್ವಿ. ಯಾಕಂದರೆ ಸೀದಾ ನಮ್ಮ ಬಿಷ್ಟಮ್ಮನ ಕೆರೆಗೆ ಹೋಗ್ಬೇಕು, ಇಲ್ಲ ಪಂಪ್ ಹೌಸಿಗೆ ಹೋಗ್ಬೇಕು. ಪಂಪ್ ಹೌಸಲ್ಲಿ ಕರೆಕ್ಟಾಗಿ ನೀರು ಕೊಡ್ತಾ ಇಲ್ಲ ನಮಗೆ. 20 ಕುಟುಂಬಗಳು ವಾಸವಿದ್ದಾವೆ. 20 ಕುಟುಂಬವಿದ್ದಾವೆ. ಅದಕ್ಕೆ ನೀರಿನ ಸೌಕರ್ಯ ಸಾಕಾಗ್ತಾ ಇಲ್ಲ.